Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಅಂದ ತಕ್ಷಣ ನಾವು ಏನು ಮಾಡ್ತೇವೆ ಅಂತಂದರೆ ಕಳಸ ಘಟ ಸ್ಥಾಪನೆ ಮಾಡಿ ಅಖಂಡ ದೀಪಾರಾಧನೆ ಮಾಡುವಂಥದ್ದು, ಹೊಸ್ತಿಲ ಪೂಜೆ, ಧಾನ್ಯ ಪೂಜೆ, ಬನ್ನಿ ಮರದ ಪೂಜೆ, ಹೀಗೇ ಸಾಕಷ್ಟು ಪೂಜೆಗಳನ್ನ ಮಾಡ್ಕೊಳ್ತಾ ಇರ್ತೇವೆ. ಆದರೆ ಕೆಲವೊಂದು ಸಮಯದಲ್ಲಿ ಅಥವಾ ನಮಗೆ ಕಳಸ ಇಡುವ ಪದ್ಧತಿ ಇಲ್ಲ ಅನ್ನುವಂಥವರು, ಆಮೇಲೆ ಕೆಲವೊಂದು ಒಂದು ಏನಾಗುತ್ತೆ ಅಂದರೆ ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಕಳಸ ಇಡೋದಕ್ಕೆ ಆಗೋದೇ ಇಲ್ಲ. ಆ ಒಂದು ಸಂದರ್ಭದಲ್ಲಿ ನೀವು ಸರಳವಾಗಿ ಮನೇಲಿ ಯಾವ ರೀತಿ ಪೂಜೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೇನೆ. ಅಮ್ಮನವರ ಫೋಟೋ ಇಡಬೇಕಾಗುತ್ತದೆ. ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ, ಎರಡು ವಿಳೆದೆಲೆ, ಅಡಿಕೆ, ಆಮೇಲೆ ತಟ್ಟೆಯಲ್ಲಿ ಅಕ್ಕಿ ಹಾಕಬೇಕು, ಆ ಥರ ಏನಿರೋದಿಲ್ಲ. ಬೇಕಾದ್ರೆ ನೀವು ಒಂದು ಪ್ಯಾಕೆಟನ್ನು ತೆಗೆದುಕೊಂಡು ಅದರಲ್ಲೇನೆ ಅಕ್ಕಿ ಮತ್ತು ಈ ಅರಿಶಿಣದ ಕೊಂಬನ್ನು ಹಾಕಿ ಕೂಡ ಒಂದು ಪಿನ್ ಮಾಡಿ ಇಡ್ಬೋದು. ಯಾಕೆ ಅಂತಂದರೆ ನಾವು ಇದನ್ನು ಹತ್ತನ್ನೊಂದು ದಿವಸಗಳ ತನಕ, ಈಗ ಹನ್ನೊಂದು ದಿವಸ ವಿಜಯದಶಮಿ ಹಬ್ಬ ಆಗೋವರೆಗೂ ನಾವು ಅದು ತೆಗೆಯೋದೇ ಇಲ್ಲ. ಹಾಗಾಗಿ ನೀವು ಈ ರೀತಿಯಾಗಿ ಕೂಡ ಪ್ಯಾಕೆಟ್ ಮಾಡಿ ಇಡಬಹುದು. ಹಾಗೆ ಒಣ ಕೊಬ್ಬರಿ, ಖರ್ಜೂರ, ಅಡಿಕೆ, ಆಮೇಲೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ ಇಡಿ. ಅದರ ಜೊತೆಯಲ್ಲಿ ಒಂದು ಕಾಯಿಯನ್ನು ಇಡಲೇಬೇಕಾಗುತ್ತದೆ, ಬಾಗಿಣದ ಸಾಮಾನು, ಆಮೇಲೆ ತಾಂಬೂಲ ಮಾತ್ರ ದಿನನಿತ್ಯನೂ ಬದಲಾಯಿಸಬೇಕು. ಅದು ಯಾಕಂತಂದರೆ ಹಾಳಾಗೋಗ್ಬಿಡುತ್ತಲ್ಲ, ಹಾಗಾಗಿ ಡೈಲಿ ತಾಂಬೂಲವನ್ನು ಬದಲಾಯಿಸಿ ಇನ್ನು ಮಿಕ್ಕಿರೋವಂಥ ವಸ್ತುಗಳೆಲ್ಲವೂ ಕೂಡ ಅಮ್ಮನವರ ಪಕ್ಕದಲ್ಲೇ ಇಡಿ. ಈ ಒಂದು ಪದ್ಧತಿ ಏನಪ್ಪ ಅಂತಂದರೆ ಕಳಸ ಇಡೋ, ನೀವೇನು ಕಳಸ ಇಡ್ತೀರೋ ಆ ಒಂದು ಸಮಯದಲ್ಲೂ ಕೂಡ ನೀವು ಈ ರೀತಿ ಜೋಡಣೆ ಮಾಡಿ ನೀವು ಅಮ್ಮನವರ ಪಕ್ಕದಲ್ಲಿ ಇಡಬೇಕಾಗುತ್ತದೆ. ಹಾಗೆ ಈಗ ನೀವು ಬ ಜಸ್ಟ್ ನಾವು ಫೋಟೋ ಅಷ್ಟೇ ಇಟ್ಟು ಪೂಜೆ ಮಾಡ್ತೇವೆ ಅಂದರೂ ಕೂಡ ಈ ಒಂದು ಅಮ್ಮನವ್ರಿಗೆ ಮಡ್ಲಕ್ಕಿಯನ್ನು ನಾವು ಇಡಲೇಬೇಕಾಗುತ್ತದೆ. ಯಾಕಂದರೆ ನವರಾತ್ರಿ ಆಗಿರೋದ್ರಿಂದ ಅಮ್ಮನವ್ರಿಗೆ ನಾವು ಮಡ್ಲಕ್ಕಿಯನ್ನು ಇಟ್ಟೆ ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಒಂದು ಬ್ಲೌಸ್ ಪೀಸನ್ನು ಸಹ ಇಡಬೇಕಾಗುತ್ತದೆ. ನೀವು ಕಳಸ ಘಟಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಅಮ್ಮನವ್ರಿಗೆ ಕಳಸ ಕಳಸಕ್ಕೆ ನೀವು ಒಂದು ಬ್ಲೌಸ್ ಪೀಸನ್ನು ಹಾಕಿರ್ತೀರಿ ಅಥವಾ ಸೀರೆಯನ್ನೇ ಉಡ್ಸಿರ್ತೀರಿ, ಆದರೂ ಕೂಡ ಅಮ್ಮನವ್ರ ಮಡ್ಲಕ್ಕಿ ಒಳಗೆ ಒಂದು ಬ್ಲೌಸ್ ಪೀಸನ್ನು ಇಡಲೇಬೇಕಾಗುತ್ತದೆ. ಅದೇ ರೀತಿಯೇ ನೀವು ಒಂದು ಫೋಟೋವನ್ನು ಇಟ್ಟು ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ನೀವು ಆದಷ್ಟು ನಾನು ಏನು ಈಗ ನಿಮಗೆ ಅಮ್ಮನವ್ರಿಗೆ ಮಡ್ಲಕ್ಕಿ ಇಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೋ ಅದೇ ರೀತಿಯೇ ನೀವು ಇಡಬೇಕಾಗುತ್ತದೆ. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ ಬೆಲ್ಲವನ್ನು ಆದಷ್ಟು ಕವರ್ ಮಾಡಿಡಿ, ಯಾಕಂದರೆ ಓಪನ್ ಆಗಿಟ್ಟರೆ ಅದು ಕರಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೆಲ್ಲವನ್ನು ಎಷ್ಟಾದರೂ ಸರಿ, ಎರಡು ಮೂರು ಅಥವಾ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಆ ಒಂದು ಬೆಲ್ಲವನ್ನು ಒಂದು ಪ್ಯಾಕೆಟ್ ಮಾಡಿ ಇಡುವುದು ಒಳ್ಳೆಯದು. ಇದಿಷ್ಟು ನೀವು ಅಮ್ಮನವರ ಮಡ್ಲಕ್ಕಿ ಅಂತೇಳಿ ಪಕ್ಕದಲ್ಲಿ ಇಡುವುದು ತುಂಬಾ ಒಳ್ಳೆಯದು. ಹಾಗೆ ದಸರಾ ಗೊಂಬೆಗಳನ್ನ ಇಟ್ಟಿದ್ದೇನೆ, ರಾಜ ರಾಣಿ ಒಂದು ಪಟ್ಟದ ಗೊಂಬೆಗಳನ್ನ ಇಟ್ಟಿದ್ದೇನೆ. ಈಗ ತುಂಬ ಜನ ಕೇಳ್ತಾರೆ ನಾವು ಗೊಂಬೆಗಳನ್ನ ಕೂರಿಸ್ಬೇಕು ಅಂದ್ಕೊಂಡಿದ್ದೀವಿ ಅಂತೇಳಿ. ಖಂಡಿತವಾಗ್ಲೂ ಗೊಂಬೆಗಳನ್ನ ಇಟ್ಟರೆ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಈಗ ನಾವು ಹೆಂಗೆ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಅಲಂಕಾರಿಕವಾಗಿ ಮಾಡ್ತೀವೋ ಅದೇ ರೀತಿಯೇ ನೀವು ಹಾಲ್ನಲ್ಲಿ ಡೆಕೋರೇಷನ್ ಮಾಡಿ ಗೊಂಬೆಗಳನ್ನೆಲ್ಲ ಕೂರಿಸಿ ದಿನನಿತ್ಯ ಸಂಜೆ ಹೊತ್ತು ಲಲಿತಾ ಸಹಸ್ರನಾಮವನ್ನು ಹೇಳಿಕೊಂಡು ನಂತರದಲ್ಲಿ ನೀವು ನಿಮ್ಮ ಅಕ್ಕಪಕ್ಕದವ್ರಿಗೆ ಯಾರಿಗಾದ್ರೂ ಸರಿನೇ ಮುತ್ತೈದರಿಗೆ ಕರೆದು ಕುಂಕುಮ ಕೊಡೋದ್ರಿಂದ ಖಂಡಿತವಾಗಿ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆಯೇ ನೋಡಿ, ನಾವು ಈ ಧಾನ್ಯಗಳು ಏನಪ್ಪ ಅಂತಂದರೆ ಈಗ ನಾನು ತೋರಿಸ್ತಿರೋದು ಈಗ ಆವಾಗಲೇ ಒಂದು ಎರಡು ಮೂರು ದಿವಸ ಆಗೋಗ್ಬಿಟ್ಟಿದೆ. ಅದರ ಒಂದು ವಿಧಾನವನ್ನು ಕೂಡ ನಾನು ನಿಮಗೆ ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ.
ಇದು ಕೂಡ ನಾನು ನವಧಾನ್ಯಗಳು ಕೂಡ ಎಷ್ಟು ಚೆನ್ನಾಗಿ ನಿಮ್ಗೆ ಅದು ಬೆಳವಣಿಗೆ ಆಗುತ್ತೋ ನಮ್ಮ ಮನೆ ಕೂಡ ಅಷ್ಟು ಸಮೃದ್ಧಿಯಾಗಿರುತ್ತೆ ಅಂತೇಳಿ ಈ ಧಾನ್ಯ ಪೂಜೆನೂ ಸಹ ಮಾಡ್ತಾರೆ. ಇದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಅಮ್ಮನವರ ಮುಂದೆ ಅಂದರೆ ಫೋಟೋದ ಮುಂದೆ ನೀವು ನಿಮ್ಮ ಮನೆ ದೇವರ ವಿಗ್ರಹ ಅಥವಾ ಅಮ್ಮನವರ ವಿಗ್ರಹ, ಅದ್ರ ಜೊತೆಲಿ ಗಣೇಶ ಇಷ್ಟನ್ನು ಕೂಡ ನೀವು ಇಟ್ಟು ಒಂದು ಒಂದು ವಿಳೆದೆಲೆ ತೆಗೆ ಎರಡು ವಿಳೆದೆಲೆ ತೆಗೆದುಕೊಳ್ಳಿ. ಕೆಳಗೆ ಅಕ್ಕಿಯನ್ನು ಹಾಕಿ ಮೇಲ್ ವಿಳೆದೆಲೆ ಇಟ್ಟು ಅದರ ಮೇಲೆ ನೀವು ಅಮ್ಮನವರ ವಿಗ್ರಹ ಮತ್ತು ಗಣೇಶನ ವಿಗ್ರಹ ಅಥವಾ ಈಗ ನಿಮ್ಮ ನೀವು ಮನೆಯಲ್ಲಿ ಎಷ್ಟೆಲ್ಲ ವಿಗ್ರಹಗಳನ್ನು ಇಟ್ಕೊಂಡಿರ್ತೀರೋ ಅಷ್ಟು ವಿಗ್ರಹಗಳು ಕೂಡ ಫೋಟೋದ ಮುಂದೆ ಇಟ್ಟು ಹೂವಿಂದ ಅಲಂಕಾರ ಮಾಡ್ಬೋದು. ಹಾಗೆಯೇ ಪ್ರಸಾದ ಅಂತ ಹೇಳಿ ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವ್ರಿಗೆ ನೀವು ಏನೋ ಒಂದು ಪ್ರಸಾದ ಮಾಡ್ತೀರೋ, ಸಕ್ಕರೆ ಪೊಂಗಲ್ಲು ಅಥವಾ ಬೂಂದಿ ಲಾಡು, ಯಾವುದೇ ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿದ್ರು ಕೂಡ ನೀವು ಸೇಮ್ ಟು ಸೇಮ್ ಪ್ರೊಸೀಜರ್. ಈಗ ನವರಾತ್ರಿ ನಾವು ಯಾವ ಥರ ನಾನು ನಿಮಗೆ ಪ್ರತಿನಿತ್ಯ ಒಂದು ತಿಳಿಸ್ಕೊಡ್ತಾ ಇರ್ತೀನೋ ಅದೇ ರೀತಿನೇ ಮಾಡಬೇಕು. ಆದರೆ ನೀವು ಕಳಸ ಇಟ್ಟಿರೋದಿಲ್ಲ ಅಷ್ಟೇನೆ, ಫೋಟೋದ ಮುಂದೆನೇ ನೀವು ಪೂಜೆಯನ್ನು ಮಾಡ್ಕೊಂಡಿರ್ತೀರಿ. ಈಗ ಒಂದು ಪಕ್ಷದಲ್ಲಿ ನಿಮ್ಮ ಮನೇಲಿ ಈಗ ಅಮ್ಮನವರ ಫೋಟೋ ಇಲ್ಲ ಅಂತ ಅಂದ್ಕೊಳ್ಳಿ, ನೀವು ಪ್ರತಿಯೊಬ್ಬರು ಕೂಡ ನಿಮ್ಮ ಕುಲದೇವರ ಫೋಟೋ ಅಂತೂ ನೀವು ಇಟ್ಕೊಂಡೇ ಇಟ್ಕೊಂಡಿರ್ತೀರಿ, ಮನೆ ದೇವರ ಫೋಟೋ ಅಂತೇಳಿ. ಆ ಒಂದು ಫೋಟೋದ ಮುಂದೆನೇ ನೀವು ಈ ಒಂದು ರೀತಿಯಲ್ಲಿ ನೀವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ. ನೋಡಿ, ನಾವು ಪೂಜೆಯ ಏನು ಪ್ರಸಾದ ಆಯಿತು, ತಾಂಬೂಲ ಆಯಿತು, ಇವೆಲ್ಲವನ್ನೂ ಆಯಿತು. ಹಾಗೆ ಒಂದು ನಿಂಬೆಹಣ್ಣನ್ನು ಸಹ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಇಡಿ, ಅದು ತುಂಬ ಒಳ್ಳೆಯದು. ಅದು ಏನಕ್ಕೆ ಅಂತ ನಿಂಬೆಹಣ್ಣು ನಾವು ಏನಕ್ಕೆ ಇಡಬೇಕು ಅಂತ ಅನ್ನೋದು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆಯೇ ಈ ಒಂದು ಬಟ್ಟೆಯಿಂದ ನಾನು ಏನು ಕಟ್ಟಿಟ್ಟಿದ್ದೀನೋ ಅದು ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದರಲ್ಲಿ ನಾನು ಕವಡೆಯನ್ನು ಇಟ್ಟಿದ್ದೇನೆ, ಅದು ಯಾವ ಕಾರಣಕ್ಕೆ ಅಂತೇಳಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ನೋಡಿ, ನವರಾತ್ರಿಯಲ್ಲಿ ಪ್ರತಿ ದಿವಸವೂ ಅಷ್ಟೇ ಬೆಳಿಗ್ಗೆನೂ ನೀವು ಒಂದು ಧೂಪವನ್ನು ಹಾಕಿದ್ರೆ ಒಳ್ಳೆಯದು. ಅದು ಸಂಜೆಯ ಸಮಯದಲ್ಲಂತೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಿ ಹೋಗಬೇಡಿ. ಯಾಕಂದರೆ ಪ್ರತಿನಿತ್ಯವೂ ಕೂಡ ಸಂಜೆಯ ಸಮಯದಲ್ಲಿ ಬಾಗಿಲನ್ನು ತೆಗೆದಿಟ್ಕೊಂಡು ನೀವು ಮನೆ ಪೂರ್ತಿಯಾಗಿ ನೀವು ಒಂದು ಧೂಪವನ್ನು ಹಾಕುವುದು ತುಂಬಾ ಒಳ್ಳೆಯದು. ಯಾಕಂದರೆ ಅಮ್ಮನವರು ಬರುವಂಥ ಸಮಯ ಆಗಿರುತ್ತದೆ. ಹಾಗಾಗಿ ಆದಷ್ಟು ಧೂಪವನ್ನು ಹಾಕೋದನ್ನ ಮರಿಬೇಡಿ. ಧೂಪ ಹಾಕುವ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಪುಸ್ತಕ, ಈ ಒಂದು ವಿಡಿಯೋದ ನಂತರದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪುಸ್ತಕದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೇನೆ. ಶ್ರೀದೇವಿ ಪುರಾಣ, ದುರ್ಗಾ ಸಪ್ತಶತಿ, ದುರ್ಗಾ ಕವಚ, ಈ ಆಮೇಲೆ ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ, ಕನಕಧಾರ ಸ್ತೋತ್ರ, ಇವೆಲ್ಲವೂ ಕೂಡ ತುಂಬ ವಿಶೇಷವಾದದ್ದು. ನಾವು ಪ್ರತಿನಿತ್ಯ ಕೂಡ ಪಠಣೆ ಮಾಡಬೇಕು. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದೊಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ಹಣ್ಣುಗಳು ಅಂತ ಬಂದಾಗ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಣ್ಣುಗಳನ್ನ ಇಡ್ಬೋದು. ನೀವು ಯಾವುದೇ ಒಂದು ಗೊಂಬೆಗಳನ್ನು ಇಡದೆ ಹೋದ್ರೂ ಪರವಾಗಿಲ್ಲ, ಪಟ್ಟದ ಗೊಂಬೆ ಅಂತ ನೀವು ತೆಗೆದುಕೊಳ್ಳಿ. ಪ್ರತಿ ನವರಾತ್ರಿಯಲ್ಲೂ ಕೂಡ ನೀವು ಒಂದು ನಿಮ್ಮ ದೇವರ ಮನೆಯಲ್ಲಿ ಪಟ್ಟದ ಗೊಂಬೆಯನ್ನಿಟ್ಟು ಪೂಜೆ ಮಾಡ್ಕೊಳ್ಳಿ, ಅದು ತುಂಬ ಅದು ತುಂಬಾ ಒಳ್ಳೆಯದು. ಹಾಗೆಯೇ ಅದು ಏನಪ್ಪ ಅಂತಂದರೆ, ಈಗ ಪ್ರತಿಯೊಬ್ಬರ ಮನೇಲೂ ಈಗ ಯಾರ ಮನೇಲಿ ಹೆಣ್ಮಕ್ಳು ಇರ್ತಾರೋ ಅವ್ರಿಗಂತೂ ತುಂಬ ಉಪಯೋಗ ಆಗುತ್ತೆ. ಯಾಕೆ ಅಂತಂದರೆ ಅವರು ನೀವು ಮದುವೆ ಮಾಡಿ ಕೊಟ್ಟಾಗ ಈ ಪಟ್ಟದ ಗೊಂಬೆನೂ ಕೂಡ ನೀವು ಅವ್ರ ಜೊತೆ ಕಳಿಸ್ಕೊಡೋದು, ಹಂಗೆ ಒಂದು ಸಂಪ್ರದಾಯ ಪ್ರಕಾರ ಒಂದು ಪರಂಪರೆಯಿಂದ ಇನ್ನೊಂದು ಪರಂಪರೆಗೆ ಅದು ಮುಂದುವರಿತಾ ಹೋದರೆ ತುಂಬಾ ಒಳ್ಳೆಯದು. ಆ ರೀತಿಯಾಗಿ ನೀವು ಒಂದು ಪಟ್ಟದ ಗೊಂಬೆಯನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗೂ ಇರುತ್ತೆ. ಅದು ಒಂದು ಸಾಂಪ್ರದಾಯಿಕವಾಗಿ ನಾವು ಇಟ್ಟರೆ ತುಂಬಾ ಒಳ್ಳೆಯದು.
ಹಾಗೆ ನೋಡಿ, ನಾವು ಪ್ರತಿನಿತ್ಯನೂ ಕೂಡ ನೀವು ಈಗ ನೀವು ಬೆಳಗ್ಗೆ ಪೂಜೆ ಮಾಡ್ತೀರಲ್ಲ, ಆ ಒಂದು ಸಂದರ್ಭದಲ್ಲಿ ನವದುರ್ಗೆಯರ ಒಂದು ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಒಂದು ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಅದರ ನಂತರದಲ್ಲಿ ಈಗ ನೋಡಿ, ಧಾನ್ಯಗಳು ಏನಿರುತ್ತೋ ಪ್ರತಿನಿತ್ಯನೂ ಮಾಡಬೇಕಾಗಿರುವಂಥದ್ದು. ಈಗ ಮೊದಲೇ ದಿವಸದಲ್ಲಿ ನೀವು ಮಾಡಿಟ್ಕೊಂಡಿರ್ತೀರಿ. ಪ್ರತಿನಿತ್ಯ ಏನಪ್ಪ ಅಂತಂದರೆ ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು ಅಥವಾ ಒಂದು ಸ್ಪೂನ್ ಅಷ್ಟು ಕೈಯಲ್ಲಿ ನೀರನ್ನು ಚಿಮುಕಿಸ್ಬೇಕು. ಮತ್ತು ನೀರು ತುಂಬಿಸ್ಬಾರ್ದು, ಅದು ತುಂಬ ಕೆಸರಾಗ್ಬಿಟ್ರೆ ಅದು ನಾವೇನು ಕಾಳುಗಳನ್ನ ಹಾಕಿರ್ತೀವೋ ಅದೆಲ್ಲ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಸ್ಟ್ ಆಗಿ ಚಿಮುಕಿಸ್ಬೇಕಷ್ಟೇ, ತುಂಬ ನೀರನ್ನು ಹಾಕಬಾರ್ದು. ಅದನ್ನು ಚಿಮುಕಿಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಒಂದು ಹೂವನ್ನು ಇಟ್ಟು ಒಂದು ಊದಿನ ಕಡ್ಡಿ ಬೆಳಗುವಂಥದ್ದು. ನೀವು ಪೂಜೆ ಸಂದರ್ಭದಲ್ಲೇ ಇದನ್ನು ದಿನನಿತ್ಯ ಮಾಡ್ಕೊಳ್ಳುವಂಥದ್ದು. ಅದು ಒಂಬತ್ತು ದಿವಸಕ್ಕೆ ತುಂಬಾ ಚೆನ್ನಾಗೇ ಗ್ರೋ ಆಗಿರುತ್ತೆ. ಅದು ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೋ ನಿಮ್ಮ ಮನೆಯು ಕೂಡ ಅಷ್ಟೇ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ ಅಂತೇಳಿ ಅದು ಏನು ಮಾಡಬೇಕು ಅನ್ನೋದನ್ನು ನಾನು ಒಂದು ನಂತರದ ಕೊನೆಯ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಅಖಂಡ ದೀಪಾರಾಧನೆ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಅಖಂಡ ದೀಪಾರಾಧನೆ ಎಷ್ಟು ಒಂದು ನಮಗೆ ಶಕ್ತಿ ಅಂತಂದರೆ ಅದರಲ್ಲಿ ಅಮ್ಮನವ್ರು ಇರ್ತಾರೆ. ಆ ಒಂದು ಅಖಂಡ ದೀಪಾರಾಧನೆಯ ಒಂದು ಬೆಳಕಿನಲ್ಲಿ ನಾವು ಅಮ್ಮನವರ ಒಂದು ಕಳಸ ಘಟಸ್ಥಾಪನೆ ಆಗಿರ್ಬೋದು ಅಥವಾ ಫೋಟೋವನ್ನೇ ಆಗಿರ್ಬೋದು, ನೀವು ಅಮ್ಮನವರ ವಿಗ್ರಹ ನೋಡಿದಾಗ ಅದು ನಮಗೆ ನಿಜವಾಗ್ಲೂ ಅಮ್ಮನವ್ರು ಕುಳಿತುಕೊಂಡಿದ್ದಾರೇನೋ ಅನ್ನೋ ಥರ ನಮಗೆ ಭಾವನೆ ಬರುತ್ತೆ. ಅಷ್ಟು ಒಂದು ನಾ ಒಂದು ಭಕ್ತಿ ಹೆಚ್ಚಾಗ್ತಾ ಹೋಗುತ್ತೆ ನಾವು ಮನೇಲಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಒಂದು ಅಖಂಡ ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆ ನೋಡಿ, ಅದರ ನಂತರದಲ್ಲಿ ದೀಪಾರಾಧನೆ ಮಾಡಿಕೊಂಡು ನೀವು ಒಂದು ಕುಂಕುಮಾರ್ಚನೆ ಮಾಡಿಕೊಂಡು ಒಂದು ಕಾಯಿಯನ್ನು ಹೊಡೀರಿ. ಈಗ ತುಂಬ ಜನ ಕೇಳ್ತಾರೆ, ನಾವು ಪ್ರತಿನಿತ್ಯ ಕಾಯಿ ಹೊಡಿಬೇಕಾ, ನಮ್ಗೆ ಅದು ಉಪಯೋಗಿಸೋದಕ್ಕೆ ಆಗೋದೇ ಇಲ್ಲ ಅಂತೇಳಿ. ಆ ಒಂದು ಸಂದರ್ಭದಲ್ಲಿ ಮೊದಲನೇ ದಿವಸ ಕಾಯಿ ಹೊಡೀರಿ, ಹಾಗೆ ಕೊನೆಯ ದಿವಸ ಒಂದು ಕಾಯಿ ಹೊಡೆದು ನೀವು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಕೊನೆಯಲ್ಲಿ ಒಂದು ಕಾಯಿಯನ್ನು ಹೊಡೆದು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದಿಷ್ಟು ನೀವು ಪ್ರತಿನಿತ್ಯನೂ ಕೂಡ ಬೆಳಗಿನ ಸಮಯದಲ್ಲಿ ಪೂಜೆ ಮಾಡುವಂಥದ್ದು. ಹಾಗೆ ಸಂಜೆಯ ಸಮಯದಲ್ಲಿ ನೀವು ಏನೆಲ್ಲ ನೀವು ಪುಸ್ತಕಗಳನ್ನು ಓದಬೇಕು ಅಂದ್ಕೊಂಡಿರ್ತೀರೋ ಎಲ್ಲವನ್ನು ಸಿದ್ಧತೆ ಮಾಡಿಕೊಂಡು ನೀವು ದೇವರ ಮನೆ ಇಟ್ಕೊಳ್ಳಿ. ಹಾಗೆಯೇ ನಾವು ಪುಸ್ತಕ ಓದುವಂಥ ಸಮಯದಲ್ಲೂ ಕೂಡ ನಮ್ಮ ನಾವು ಕುತ್ಕೊಳ್ಳುವಂಥ ಸ್ಥಳ ತುಂಬ ಪವಿತ್ರವಾಗಿರ್ಬೇಕು, ಅಂದರೆ ಶುದ್ಧವಾಗಿರಬೇಕು. ಆದಷ್ಟು ಆ ಒಂದು ಜಾಗವನ್ನು ಶುದ್ಧಿ ಮಾಡಿಕೊಂಡು ಕಪ್ಪು ಕಂಬಳಿ ಇದ್ದರೆ ಕಪ್ಪು ಕಂಬಳಿ ಮೇಲೆ ಕೂತ್ಕೊಳ್ಳಿ, ಇಲ್ಲಾಂದರೆ ಜಮ್ಖಾನ ಅಂತ ಇರುತ್ತೆ ಒಂದು ಕಾಟನ್ದು, ಆ ಒಂದು ಕಾಟನ್ ಜಮ್ಖಾನದ ಮೇಲೆ ಕುಳಿತುಕೊಂಡು ಪುಸ್ತಕವನ್ನು ಒಂದು ಮಣೆಯ ಮೇಲೆ ಇಟ್ಕೊಂಡು ಅದನ್ನು ದಿನನಿತ್ಯನೂ ಓದ್ಬಿಟ್ಟು ಮತ್ತೆ ತಿರ್ಗಾ ನೀವು ದೇವರ ಮನೇಲಿ ಇಡುವುದು ಸೂಕ್ತವಾದದ್ದು. ಅಲ್ಲಿ ಇಲ್ಲಿ ಇಡೋದಕ್ಕೆ ಹೋಗಬೇಡಿ, ಆದಷ್ಟು ದೇವರ ಮನೇಲಿ ಇಟ್ಬಿಟ್ಟು ಪ್ರತಿನಿತ್ಯನೂ ನೀವು ಓದ್ಕೊಳ್ತಾ ಬನ್ನಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆಯೇ ನೋಡಿ, ದೀಪಾರಾಧನೆ ಅಂತ ಬಂದಾಗ ನಾನು ಸರಳವಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ತುಪ್ಪದ ದೀಪವನ್ನು ಮಾತ್ರ ಹಚ್ಚಿಟ್ಟಿದ್ದೇನೆ. ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ಹೇಗೆ ಹೀಗೆ ಇನ್ನೂ ಸಾಕಷ್ಟು ದೀಪಾರಾಧನೆಗಳಿವೆ, ಎಲ್ಲ ಥರ ದೀಪಾರಾಧನೆಯೂ ಕೂಡ ಮಾಡ್ಬೋದು. ನಾನು ತುಪ್ಪದ ದೀಪ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ದಿನನಿತ್ಯ ನೀವು ಏನು ಕುಂಕುಮಾರ್ಚನೆ ಮಾಡ್ಕೊಂಡಿರ್ತೀರ ಎಲ್ಲ ಕುಂಕು ಎಲ್ಲರೂ ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಕುಂಕುಮಾರ್ಚನೆ ಮಾಡಿದ ಒಂದು ಕುಂಕುಮವನ್ನು ಹಚ್ಕೊಳ್ಳಿ, ತುಂಬಾ ಒಳ್ಳೆಯದು. ಇದಿಷ್ಟು ನೀವು ದಿನನಿತ್ಯನೂ ಕೂಡ ಅಮ್ಮನವರಿಗೆ ಪೂಜೆ ಮಾಡುವಂಥ ವಿಧಾನಗಳು. ಇದು ಮೊದಲನೇ ದಿವಸದ ಜೋಡಣೆ ಆಗಿರುತ್ತದಷ್ಟೇ. ಎರಡನೇ ದಿವಸದಲ್ಲಿ ನೀವು ಹೂವನ್ನು ತೆಗೆದು ಹೂವನ್ನು ಮುಡಿಸಿ ದೇವರ ಪುಸ್ತಕವನ್ನು ಓದಿ ಒಂದು ಪ್ರಸಾದವನ್ನು ಇಟ್ಟು ನೈವೇದ್ಯ ಮಾಡಿ ಮಂಗಳಾರತಿ ಮಾಡುವಂಥದ್ದು ಇಷ್ಟೇ ಆಗಿರುತ್ತದೆ. ತುಂಬಾ ಸುಲಭವಾಗಿ ಮಾಡುವಂಥ ಪೂಜಾ ವಿಧಾನ, ಎಲ್ಲರೂ ಕೂಡ ಆಚರಣೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಆ ಒಂದು ನವರಾತ್ರಿಯಲ್ಲಿ ಕಳಸವಿಲ್ಲದೇ ಸರಳವಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ನಿಮಗೆ ತುಂಬ ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you.